Nithya jeevanaಗೆ ಸ್ವಾಗತ. ನಾನಿವತ್ತು ಸಾಂಬಾರು ಸೌತೆಕಾಯಿ ಬಳಸ್ಕೊಂಡು ಒಂದೇ ಒಂದು ಆಲೂಗೆಡ್ಡೆ, ಒಂದು ಸ್ವಲ್ಪ ನುಗ್ಗೆಕಾಯಿ, ಮತ್ತು ಬೇಳೆ, ಒಂದು ಕಪ್ಪು ಬೇಳೆ ತಗೊಂಡಿದ್ದೀನಿ. ಇದನ್ನು ಹಾಕಿ ನಾನು ತುಂಬ ಒಂದು ಒಳ್ಳೆ ಚೆನ್ನಾಗಿರೋ ಸಾಂಬಾರು ಸೌತೆಕಾಯಿ ಹುಳಿ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಮಾಡೋದು ಹೇಗೆ ನೋಡೋಣ. ನೋಡಿ, ಅಲ್ಲೇ ಕಾಯಿನ ಹಾಕಿದ್ದೀನಿ. ಆಲೂಗೆಡ್ಡೆ ಒಂದು ಸಾಂಬಾರು ಸೌತೆಕಾಯಿ ಮತ್ತು ಒಂದು ನುಗ್ಗೆಕಾಯಿ ಹಾಕಿದ್ದೀನಿ. ನೋಡಿ, ಉಪ್ಪು ಹಾಕ್ಕೊಳ್ಳೋಣ ಒಂದೇ ಸತಿ. ಇದು ನಾವು ಮಿಷಿನಲ್ಲಿ ಬಿಡಿಸಿದ್ರೆ ನುಣ್ಣಗಾಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ನಾನು ಈ ಪುಡಿನ ಮಾಡೋದನ್ನು ನಾನು ತೋರಿಸಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ನೋಡಿ, ಇದು ಈ ಥರ ಪುಡಿ ಮಾಡ್ಕೊಂಡ್ರೆ ಚೆನ್ನಾಗಿರೋದು. ರಫ್ ರಫ್ ಆಗಿದೆ ಇದು. ಇವಾಗ ಮಿಕ್ಸ್ ಮಾಡಿಬಿಟ್ಟು ಮತ್ತು ಒಂದೆರಡು ಟೊಮೊಟೊನ ನಾನು ಬೀಜ ತೆಗೆದಿದ್ದೀನಿ, ಸಿಪ್ಪೆ ಹಾಕಲ್ಲ, ಅದಕ್ಕೋಸ್ಕರ ನಾನು ದಪ್ಪ ದಪ್ಪ ಹಚ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ಸಣ್ಣಕ್ಕೆ ಹಚ್ಕೊಳ್ಳಿ. ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಆಗಿದೆ ಇವಾಗ ಇದು. ಎಷ್ಟು ಚೆನ್ನಾಗಿ ಬೆಂದು ಗಟ್ಟಿಗಾಗಿದೆ. ಇವಾಗ ಒಂದು ಒಗ್ಗರಣೆ ಹಾಕೊಳ್ಳೋಣ. ಸುಂದರವಾದ ಸಾಂಬಾರು ಸೌತೆಕಾಯಿ ಮತ್ತು ಮಾವಿನಕಾಯಿ ಹುಳಿ ರೆಡಿಯಾಗಿದೆ. ಇವಾಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಪಾತ್ರೆ ಇಟ್ಟಿದ್ದೀನಿ, ಕಾಯ್ದಿದೆ. ಸಾಸಿವೆ ಜೀರಿಗೆ ಹಾಕ್ತೀನಿ. ಒಣ ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸು ಹಾಕ್ಕೊಳ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಬಳಸ್ತೀರ ಇರುವಂಥ ಅಡುಗೆಗೆ ಮೆಣಸು ಜೀರಿಗೆನ ಹಾಕೋಬೇಕು. ನಾನು ಚಿಟಿಕೆ ಹಿಂಗೆ ಹಾಕೋತೀನಿ. ಅದು ಮನೆ ಜಾಸ್ತಿ ಹಾಕಿದಾಗ ನಾವು ಕರಿಬೇವು ಹಾಕಿದ್ರೆ ಸಿಡಿಯೆಲ್ಲ ಮುಚ್ಕೊಳ್ಳುತ್ತೆ. ಇವಾಗ ಎಣ್ಣೆಗೆ ಹಾಕೋದ್ರಿಂದ ಕರಿಬೇವು ಹಾಕಿದ ತಕ್ಷಣ ಒಂದು ಸ್ವಲ್ಪ ಮುಚ್ಚಿಟ್ಕೊಳ್ಳೋಣ. ಮನೆಗೆಲ್ಲ ಹೆಗರುತ್ತೆ. ನೋಡಿ, ಮಾವಿನಕಾಯಿ ನಾನು ಒಂದು ಮಾವಿನಕಾಯಲ್ಲಿ ಇಷ್ಟು ಮಾವಿನಕಾಯಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇದು ನಾವು ಸಾಂಬಾರು ಸೌತೆಕಾಯಿಗೆ ತುಂಬ ಚೆನ್ನಾಗಿರುತ್ತೆ. ಹುಳಿ ಹಾಕಂಗಿಲ್ವಲ್ಲ, ಹುಳಿ ಹಾಕ್ಬಾರ್ದು ಇದನ್ನು ಹಾಕಿದ್ರೆ. ಎರಡು ಟೊಮೆಟೊ ಹಾಕಿದ್ದೀನಲ್ಲ, ಇದು ಸ್ವಲ್ಪ ಮಾವಿನಕಾಯಿ ಒಗ್ಗರಣೆಗೆ ಸಾಕು, ಇದನ್ನು ಬೇಯಿಸೋಕೆ ಹೋಗ್ಬಾರ್ದು. ಒಗ್ಗರಣೆನೆಲ್ಲ ಬೇಯ್ಕೊಳ್ಳೋದ್ರಿಂದ ಒಂದು ನಿಮಿಷ ಒಗ್ಗರಣೆ ಮಾಡಬೇಕು.
ಈ ಥರ ಸಾಂಬಾರಿಗೆಲ್ಲ ನಾವು ಮಿಕ್ಸಿನಲ್ಲಿ ಹಾಕ್ಸ್ಕೊಂಡಿರೋ ಪುಡಿ ಅಂತ ಚೆನ್ನಾಗಿರಲ್ಲ. ಮಿಕ್ಸಿನಲ್ಲಿ ನಾವು ರಫಾಗಿ ಮಾಡ್ಕೋಬೇಕು. ಅಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಇಷ್ಟ ಇರೋರು ತಿನ್ಬೋದು ಮಾವಿನಕಾಯಿ. ಇದು ಹುಳಿ ಮಾವಿನಕಾಯಿ, ನಾನು ಚಿತ್ರಾನ್ನ ಮಾಡುವಂಥ ಮಾವಿನಕಾಯಿ. ಬೇಕಾದರೆ ತೋತಾಪುರಿ ಮಾವಿನಕಾಯಿನೂ ಹಾಕೊಂಡು ಒಂಚೂರು ಟೊಮೊಟೊ ಮತ್ತು ಒಂಚೂರು ಹುಣಸೆಹಣ್ಣು ಹಾಕೋಬಿಟ್ರೆ ಏನಾಗಲ್ಲ. ಇವಾಗ ನಾವು ಒಳ್ಳೆ ಹುಳಿಗೆ ಒಂದು ಸೂಪರಾಗಿರೋ ಒಗ್ಗರಣೆ ಕೊಟ್ಕೊಂಡಿದ್ದೀವಿ. ನೋಡಿ, ತುಂಬಾ ಗಮನನೇ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದನ್ನು ಮಾಡಿ ಒಂದ್ಸತಿ ನೀವು ನಾನು ಖಂಡಿತ ಮಾಡಿ. ಆದರೆ ಮಿಷಿನಲ್ಲಿರೋ ಪೌಡರ್ನ ಹಾಕಬೇಡಿ. ಮಿಷಿನಲ್ಲಿ ನಾವು ಸಾಂಬಾರು ಪುಡಿ ಮಾಡಿಸ್ತೀವಲ್ಲ, ಆ ಪೌಡ್ರನ್ನ ಹಾಕಬೇಡ್ರಿ. ನಾನು ಈ ಪುಡಿ ಮಾಡೋದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ ಮತ್ತು ವಿಡಿಯೋನೂ ತೋರಿಸಿದ್ದೀನಿ. ಹಾಗಾಗಿ ಈ ಥರ ಪುಡಿನಲ್ಲಿ ನೀವು ಸಾಂಬಾರು ಮಾಡ್ಕೊಳ್ಳಿ. ಮುದ್ದೆಗಾಗಿರ್ಬೋದು, ಚಪಾತಿ ಮತ್ತು ದೋಸೆ, ಅನ್ನ ಏನಕ್ಕಾದರೂ ಊಟ ಮಾಡ್ಬೋದು. ಗಟ್ಟಿಗಿದೆ. ಗಟ್ಟಿ ಇಷ್ಟ ಆಗೋದಿಲ್ಲ ಅಂದರೆ ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕೊಂಡು ತೆಳ್ಳಗೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಈ ಹುಳಿ. ನಾನು ಆಫ್ ಮಾಡ್ಕೊಳ್ತೀನಿ. ಆಫ್ ಮಾಡ್ಕೊಂಡು ಸ್ವಲ್ಪ ಸಾಂಬಾರು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿದೆ. ಒಂಚೂರು ತುಪ್ಪ ಹಾಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಇಲ್ಲ ಅಂದರೂ ನಡೆಯುತ್ತೆ. ನಾನಿವತ್ತು ಸಾಂಬಾರು ಸೌತೆಕಾಯಿ ಮತ್ತು ನುಗ್ಗೆಕಾಯಿ ಹಾಕಿ ಹುಳಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕೆ ನಾನು ಮಾಡೋದನ್ನು ನೋಡಿಸ್ಕೊಟ್ಟಿದ್ದೀನಿ. ಚೆನ್ನಾಗಿರುತ್ತೆ, ಮಾಡಿ ಸ್ನೇಹಿತರೆ. ಕೆಲವರೆಲ್ಲ ಸಾಂಬಾರು ಸೌತೆಕಾಯಿ ಚೆನ್ನಾಗಿರೋದಿಲ್ಲ ಅಂತಾರೆ, ಅದಕ್ಕೆ ನಾನು ಮಾಡಿದ್ದೀನಿ ಇವತ್ತು. ಎಷ್ಟು ಗಟ್ಟಿಗಿದೆ ನೋಡಿ. ಮುದ್ದೆನಾದರೂ ಊಟ ಮಾಡ್ಬೋದು, ಅನ್ನ ಆದರೂ ಊಟ ಮಾಡ್ಬೋದು. ನಾನಿವಾಗ ಊಟಕ್ಕೇ ಹಾಕೊಂಡಿದ್ದೀನಿ.
ಈ ಥರ ಸಾಂಬಾರೆಲ್ಲ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ, ಹಂಗಾಗಿ ಹೇಳ್ತೀವಲ್ಲ ಪುಳಿ, ಹಂಗಾಗಿ ಮಕ್ಳು ಖಾರ ಆಗ್ಬೋದೇನೋ, ದೊಡ್ಡವ್ರಿಗೆ ಖಾರ ಕಡಿಮೆನೇ ಇರುತ್ತೆ. ಸ್ವಲ್ಪ ಸಾಂಬಾರು ಜಾಸ್ತಿನೇ ಹಾಕೊಂಡು ಊಟ ಮಾಡಬೇಕಿದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಒಂಥರ ದೇವಸ್ಥಾನಗಳಲ್ಲಿ ನಾವು ಹೊರ್ನಾಡಲ್ಲೆಲ್ಲ ಊಟ ಮಾಡ್ತೀವಲ್ಲ, ಆ ಥರ ಇದೆ, ತುಂಬಾ ಚೆನ್ನಾಗಿದೆ. ಮಾಡಿ ನೀವು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.